ಈ ಸೂರ್ಯನ ಅನುಗ್ರಹದಲ್ಲಿ ಜನನವಾದಂಥ ವ್ಯಕ್ತಿಗಳಲ್ಲಿ ನೋಡ್ಬೋದು. ಕೇವಲ ಒಬ್ಬ ಅತ್ಯಂತ ಬಡಸ್ತನದಲ್ಲಿ ಜನನವಾದಂಥ ವ್ಯಕ್ತಿಯೂ ಸಹ ಇಡೀ ದೇಶವನ್ನಾಳುವಂಥ ವ್ಯಕ್ತಿಯಾಗಿ ಅವನು ಡಾಕ್ಟರ್ ರಾಜ್ಕುಮಾರ್ ನೋಡಿರ್ತೇವೆ.
ನೀವು ಬೆಳೆದ
ಒಬ್ಬ ಮೂರನೇ ಕ್ಲಾಸ್ ಓದಂತಹ ವ್ಯಕ್ತಿ ಒಂದು ಇಡೀ ದೇಶವೇ ಅವರ ಬಗ್ಗೆ ತಿರುಗಿ ಮಾತನಾಡುವಂಥ ವ್ಯಕ್ತಿಯಾಗಿ ಬೆಳೆದರು ಅಂತ ಅಂದರೆ ಸುಮ್ಮನೆ ಬೆಳಿಲಿಕ್ಕೆ ಸಾಧ್ಯ. ನರೇಂದ್ರ ಮೋದಿಯವರ ಜಾತಕವನ್ನು ನೋಡಿದಾಗ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಬರುತ್ತೆ. ಅವರ ಜನನ ಕಾಲದಲ್ಲಿ ಉಚ್ಚ ಸ್ಥಾನದಲ್ಲಿ ಯೋಗ ಫಲವನ್ನು ತಂದುಕೊಡುವಂಥ ರಾಶಿಯಾಗಿದ್ದಿದ್ದು ಇದೇ ರವಿಗ್ರಹ. ಅಬ್ದುಲ್ ಕಲಾಂ ಜಾತಕವನ್ನು ತೆಗೆದುಕೊಂಡು ನೋಡಿ, ಅವರ ಜಾತಕದಲ್ಲಿ ಉತ್ತಮವಾದಂಥ ಯೋಗ ಫಲವನ್ನು ತಂದುಕೊಡುವಂಥ ಶುಭ ಸ್ಥಾನದಲ್ಲಿದ್ದ ದರ್ಶನ್ ಅವರು ಒಬ್ಬ ಸೆಲೆಬ್ರಿಟಿ ಮಗನಾಗಿ ಜನನವನ್ನು ತಾಳ್ತಾರೆ. ಅವರಿಗೆ ಯೋಗ ಫಲ ಬರಬೇಕಾದ್ರೆ ಅವರಿಗೆ ಇಪ್ಪತ್ತೆರಡನೇ ವರ್ಷದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ಅವರಿಗೆ ಯೋಗ ಫಲ ಸ್ಟಾರ್ಟ್ ಆಗುತ್ತೆ. ಸೂರ್ಯನ ಅನುಗ್ರಹ ಆರಂಭವಾಗುತ್ತೆ. ಅವರ ಸ್ಥಿತಿ ಇವತ್ತ ದೊಡ್ಡ ಮಟ್ಟದ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಹೀರೋ. ಇದೇ ಯೋಗ ಸುದೀಪ್ ಅವ್ರಿಗಿದೆ. ಡಿ ಕೆ ಶಿವಕುಮಾರ್ ಅವ್ರ ಜಾತಕದಲ್ಲಿ ಸೂರ್ಯನ ಅನುಗ್ರಹ ತುಂಬ ಚೆನ್ನಾಗಿದೆ. ಅಪಕೀರ್ತಿಯನ್ನು ತಂದುಕೊಡುವಂಥವ್ರು ಅದರ ಮಧ್ಯದಲ್ಲಿ ಈ ಸೂರ್ಯನ ಉಚ್ಚ ಸ್ಥಾನದಲ್ಲಿದ್ದರೂ ಸಹ ಕೆಲವು ಗ್ರಹಗತಿಗಳ ಬದಲಾವಣೆಗಳಿಂದ ಸಾಡೆ ಸಾತ್ Shani ಬರುತ್ತೆ.
ಜಾಸ್ತಿ ಇದ್ದಾರೆ,
Shani ಬಂದಾಗ ಸೂರ್ಯ ಸೈಲೆಂಟ್ ಆಗಿ ಹೋಗ್ತಾನೆ. ಈ ಸೂರ್ಯಗ್ರಹ ಯಾರಿಗಾದರೂ ಒಬ್ಬ ಒಂದು ವ್ಯಕ್ತಿಗೆ, ಒಂದು ನಕ್ಷತ್ರಕ್ಕೆ, ಒಂದು ರಾಶಿಗೆ ಎದುರ್ಕೋತಾನೆ ಅಂತ ಅಂದರೆ ಇನ್ನು ಯಾವ ರಾಶಿಗೂ ಎದುರ್ಕೊಳ್ಳೋದಿಲ್ಲ ಈ ಸೂರ್ಯಗ್ರಹ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯ ನಮಃ. ನೋಡಿ ವೀಕ್ಷಕರೇ, ಸಿಂಹರಾಶಿಯ ರಾಶಿ ಅಧಿಪತಿ ಯಾರು ಅಂತ ಅಂದರೆ ರವಿಗ್ರಹ. ನಭೋಮಂಡಲಕ್ಕೆ ರಾಜನಾಗಿರುವಂಥದ್ದಲ್ಲದೆ ನವಗ್ರಹಗಳಿಗೆ ಕೇಂದ್ರ ಬಿಂದುವಾಗಿರುವಂತಹ ಗ್ರಹ ಸೂರ್ಯಗ್ರಹ. ಈ ಸಿಂಹರಾಶಿ ಅಧಿಪತಿ ಬಂದು ಸೂರ್ಯ ಭಗವಂತ. ಈ ಸೂರ್ಯನ ಭಗವಂತನ ಸುತ್ತಲೂ ಇರುವಂತಹ ಇನ್ನ ಎಂಟು ಗ್ರಹಗಳು. ಈ ಎಂಟು ಗ್ರಹಗಳ ಅಧಿಪತಿಯಾದಂಥವನೇ ಸೂರ್ಯಗ್ರಹ. ಸೂರ್ಯನ ಒಂದು ಅಪ್ಪಣೆ ಇಲ್ಲದೆ ಯಾವ ಗ್ರಹವೂ ಸಹ ಅದರ ಕೆಲಸವನ್ನು ಮಾಡೋದಿಲ್ಲ. ಈ ಸೂರ್ಯನ ಸ್ವಭಾವ ಹೆಂಗೆ ಅಂತ ಅಂದರೆ, ಸಿಂಹರಾಶಿ ಈ ಸೂರ್ಯ ಅಧಿಪತಿ ಇವನು ಉಚ್ಚ ಸ್ಥಾನಕ್ಕೆ ಬಂದರೆ ಅವರ ಜೀವನವನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ತಾನೆ. ನೂರು ಜನಗಳ ನಿಂತಿದ್ರು ಅಲ್ಲಿ ಒಬ್ಬ ಕೇಂದ್ರ ಬಿಂದುವಾಗಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಸೂರ್ಯನ ಅನುಗ್ರಹದಲ್ಲಿ ಜನನವಾದಂಥವನು, ಸೂರ್ಯನ ಉತ್ತಮವಾದಂಥ ಫಲವನ್ನು ಉಳ್ಳಂಥವನು. ಇವರೆಲ್ಲರಿಗೂ ಸಹ ಸೂರ್ಯನ ಉಚ್ಚ ಸ್ಥಾನ. ಅದರಲ್ಲೂ ಸಹ ಈ ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಉತ್ತಮವಾದಂಥ ಸೆಲೆಬ್ರಿಟಿಗಳಾಗಿರ್ತಾರೆ. ಮಾಮೂಲು ವ್ಯಕ್ತಿಗಳಿಗಿಂತಲೂ ಸಹ ವಿಭಿನ್ನವಾಗಿ ನೂರಾರು ಜನಗಳ ಅಭಿಮಾನಿಗಳನ್ನು ಉಳ್ಳಂತಹ ವ್ಯಕ್ತಿಗಳಾಗಬೇಕು ಅಂದರೆ ಏಕಾಏಕಿ ಒಬ್ಬ ವ್ಯಕ್ತಿ ಹಂಗಾಗ್ಲಿಕ್ಕೆ ಆಗೋದಿಲ್ಲ. ಯಾರು ಬೇಕಾದರೂ ಆಗ್ಬೋಗಿ ಆಗ್ಬೋಗಿತ್ತಲ್ಲ ಆ ಥರ ಆದರೆ. ಅದಕ್ಕೆ ಸೂರ್ಯಗ್ರಹನ ಒಂದು ಸ್ಥಾನ, ಅವನ ಅನುಗ್ರಹ, ಅದಕ್ಕೆ ನಾವು ಉಚ್ಚ ಸ್ಥಾನ ಅಂತ ಹೇಳ್ತಿರ್ತೀವಿ. ಸೂರ್ಯನ ಅನುಗ್ರಹ ಚೆನ್ನಾಗಿರುವಂಥವನು ಮಾತ್ರವೇ ರಾಜಕೀಯದಲ್ಲಿ ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಸೂರ್ಯನ ಒಂದು ಉತ್ತಮ ಯೋಗವಿಲ್ಲದ ವ್ಯಕ್ತಿ ಅವನು ಎಷ್ಟೇ ಹಣವನ್ನು ಸಂಪಾದನೆ ಮಾಡಿದ್ದರೂ ಸಹ, ಎಷ್ಟೇ ವ್ಯಕ್ತಿತ್ವ ದೊಡ್ಡ ಮೇರು ವ್ಯಕ್ತಿ ಆಗಿದ್ದರೂ ಸಹ ಅವನು ಕೆಲವೇ ಕ್ಷಣಗಳಲ್ಲಿ ಕೆಳಗಡೆ ಬಿದ್ದು ಹೋಗ್ತಾನೆ. ಅದರ ಮಧ್ಯದಲ್ಲಿ ಈ ಸೂರ್ಯನ ಉಚ್ಚ ಸ್ಥಾನದಲ್ಲಿದ್ದರೂ ಸಹ ಕೆಲವು ಗ್ರಹಗತಿಗಳ ಬದಲಾವಣೆಗಳಿಂದ ಸಾಡೆ ಸಾತ್ Shani ಬರುತ್ತೆ. Shani ಬಂದಾಗ ಸೂರ್ಯ ಸೈಲೆಂಟ್ ಆಗಿ ಹೋಗ್ತಾನೆ. ಈ ಸೂರ್ಯಗ್ರಹ ಯಾರಿಗಾದರೂ ಒಬ್ಬ ಒಂದು ವ್ಯಕ್ತಿಗೆ, ಒಂದು ನಕ್ಷತ್ರಕ್ಕೆ, ಒಂದು ರಾಶಿಗೆ ಎದುರ್ಕೋತಾನೆ ಅಂತ ಅಂದರೆ ಇನ್ನು ಯಾವ ರಾಶಿಗೂ ಎದುರ್ಕೊಳ್ಳೋದಿಲ್ಲ ಈ ಸೂರ್ಯಗ್ರಹ. ಶನಿಗೆ ಮಾತ್ರವೇ ಎದುರ್ಕೊಳ್ಳುವಂಥದ್ದು. Shani ಬಂತು ಅಂತ ಅಂದರೆ ಸೂರ್ಯಗ್ರಹ ಸೈಲೆಂಟ್ ಆಗಿ ಹೋಗ್ತಾರೆ. ಈ ಸೂರ್ಯನ ಅನುಗ್ರಹದಲ್ಲಿ ಜನನವಾದಂಥ ವ್ಯಕ್ತಿಗಳಲ್ಲಿ ನೋಡ್ಬೋದು. ಕೇವಲ ಒಬ್ಬ ಅತ್ಯಂತ ಬಡಸ್ತನದಲ್ಲಿ ಜನನವಾದಂಥ ವ್ಯಕ್ತಿಯೂ ಸಹ ಇಡೀ ದೇಶವನ್ನಾಳುವಂಥ ವ್ಯಕ್ತಿಯಾಗಿ ಅವನು ಬೆಳೆದ, ಒಂದು ರಾಜ್ಯವನ್ನು ಸ ರಕ್ಷಣೆ ಮಾಡುವಂಥ ಯೋಗದಲ್ಲಿ ಬೆಳೆದ ಅಂತ ಅಂದರೆ ಆ ಯೋಗ ಪುರುಷ ಅವನು. ಆ ಯೋಗ ಪುರುಷ ಯಾರು ಅಂತ ಅಂದರೆ ಆ ರವಿಯ ಯೋಗದಿಂದ ಬರುತ್ತೆ. ಆ ರವಿಯ ಯೋಗ ಪುರುಷ ಅವನನ್ನು ಒಂದೊಂದು ಮೆಟ್ಟಲ್ಲ, ಭಾಳ ಭಾಳ ಈಸಿಯಾಗಿ ಅವನ್ನ ಕರ್ಕೊಂಡು ಹೋಗ್ತಾನೆ. ಕಷ್ಟದ ಹಾದಿಯನ್ನೂ ತೋರಿಸ್ತಾನೆ. ಜೊತೆಯಲ್ಲಿ ಕಷ್ಟದ ಹಾದಿನ ತೋರಿಸ್ಕೊಂಡು ಹೋದ ನಂತರದಲ್ಲಿ ಒಂದು ಉತ್ತಮವಾದಂಥ ಜಾಗದಲ್ಲಿ ನಿಲ್ಲಿಸಿ ಅವನಿಗೆ ಸಂರಕ್ಷಣೆಯನ್ನು ಮಾಡ್ತಾನೆ. ಇಂಥ ವ್ಯಕ್ತಿಗಳನ್ನು, ತುಂಬ ವ್ಯಕ್ತಿಗಳನ್ನು ನೀವು ನೋಡಿರ್ತೀರಿ, ತುಂಬ ತುಂಬ ವ್ಯಕ್ತಿಗಳನ್ನು ನೋಡಿರ್ತೀರಿ. ನೀವು ಡಾಕ್ಟರ್ ರಾಜ್ಕುಮಾರ್ ನೋಡಿರ್ತೀರಿ. ಒಬ್ಬ ಮೂರನೇ ಕ್ಲಾಸ್ ಓದಂತಹ ವ್ಯಕ್ತಿ ಒಂದು ಇಡೀ ದೇಶವೇ ಅವ್ರ ಬಗ್ಗೆ ತಿರುಗಿ ಮಾತನಾಡುವಂಥ ವ್ಯಕ್ತಿಯಾಗಿ ಬೆಳೆದರು ಅಂತ ಅಂದರೆ ಸುಮ್ಮನೆ ಬೆಳೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಒಬ್ಬ ಪ್ರಧಾನಮಂತ್ರಿ ಆ ದೊಡ್ಡ ಮಟ್ಟದ ಸ್ಥಾನವನ್ನು ಅಲಂಕರಿಸಿದರು ಅಂತ ಅಂದರೆ ಅವರು ಅಷ್ಟು ಸುಲಭವಾಗಿ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ನರೇಂದ್ರ ಮೋದಿಯವರ ಜಾತಕವನ್ನು ನೋಡಿದಾಗ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಬರುತ್ತೆ. ಅವರ ಜನನ ಕಾಲದಲ್ಲಿ ಉಚ್ಚ ಸ್ಥಾನದಲ್ಲಿ ಯೋಗ ಫಲವನ್ನು ತಂದುಕೊಡುವಂಥ ರಾಶಿಯಾಗಿದ್ದಿದ್ದು ಇದೇ ರವಿಗ್ರಹ.
ಅಬ್ದುಲ್ ಕಲಾಂ ಜಾತಕವನ್ನು ತೆಗೆದುಕೊಂಡು ನೋಡಿ, ಅವರ ಜಾತಕದಲ್ಲಿ ಉತ್ತಮವಾದಂಥ ಯೋಗ ಫಲವನ್ನು ತಂದುಕೊಡುವಂಥ ಶುಭ ಸ್ಥಾನದಲ್ಲಿದ್ದಂತಹ ಗ್ರಹ ಯಾವುದು ಅಂತ ಅಂದರೆ ಅದು ರವಿಗ್ರಹ. ಒಬ್ಬ ಕಡು ಬಡವರಾಗಿ ಒಂದು ಕಾಡು ಜನಗಳಾಗಿ ಬೆಳೆದಂತಹ ಒಂದು ಪ ಒಂದು ಬೇರೆ ರೀತಿಯಾದಂತಹ ಒಂದು ಕಾಡು ಜನಗಳ ಪಂಗಡ ಅಂತ ನಾವೇನು ಹೇಳ್ತೀವಿ ಅದರ ಅದರ ಜೊತೆಯಲ್ಲಿ ಬೆಳೆದಂಥವರು ಈ ರಾಷ್ಟ್ರಪತಿಯವರಾಗಿದ್ದಾರಲ್ಲ, ಈಗಿನ ರಾಷ್ಟ್ರಪತಿ, ಅವರ ಜಾತಕವನ್ನು ತೆಗೆದುಕೊಂಡು ನೋಡಿದಾಗ ಅವರು ಒಂದು ಅವರ ಜಾತಕದಲ್ಲಿರುವಂತಹ ಸೂರ್ಯನ ಅನುಗ್ರಹದಲ್ಲಿ ಅವರು ಬೆಳೆದಂತಹ ಯೋಗ, ಎಲ್ಲ ಅವಮಾನಗಳನ್ನ ಬೆಳೆದು ಇವತ್ತ ದೇಶದ ರಾಷ್ಟ್ರಪತಿಯಾಗಿ ಬೆಳೆದಂಥವರು ದ್ರೌಪದಿ ಮುರ್ಮು. ಇಂಥವರೆಲ್ಲ ಬೆಳಿಲಿಕ್ಕೆ ಹೆಂಗೆ ಸಾಧ್ಯ? ಒಂದು ನೆಲೆಮರೆ ಕಾಯಿ ರೀತಿಯಲ್ಲಿದ್ದಂಥವರು ಯಾಕೆ ಬೆಳಿಲಿಕ್ಕೆ ಸಾಧ್ಯ ಅಂತ ಅಂದರೆ ಆ ಯೋಗ ಫಲವೇ ಬೆಳೆಸ್ಕೊಂಬರುತ್ತೆ. ಒಂದೊಂದು ಒಂದೊಂದು ಸ್ಟೆಪ್ಪನ್ನು ನಿಮ್ಮನ್ನ ನನಗೆ ತೋರಿಸ್ಕೊಂಬರುತ್ತದು, ನಿಮ್ಮನ್ನು ಪುಷ್ ಮಾಡುತ್ತದು ಅಲ್ವೇ? ಒಬ್ಬರು ಪ್ರತಿಯೊಬ್ಬರ ಜಾತಕವನ್ನು ತೆಗೆದುಕೊಂಡ್ರು ಸಹ, ನನ್ನ ಹತ್ರ ಸುಮಾರು ಸೆಲೆಬ್ರಿಟಿಗಳ ಜಾತಕವಿದೆ, ಸುಮಾರು ಸೆಲೆಬ್ರಿಟಿಗಳ ಜಾತಕ. ಉದಾಹರಣೆ, ನಾನು ದರ್ಶನ್ ಅವ್ರದ್ದೊಂದು ಜಾತಕ ತೆಗೆದುಕೊಂಡೆ. ಸುಮಾರು ದರ್ಶನ್ ಅವ್ರ ಜಾತಕ ಸುಮಾರು ಹೇಳಿದ್ದೀನಿ ನಾನು. ದರ್ಶನ್ ಅವರು ಒಬ್ಬ ಸೆಲೆಬ್ರಿಟಿ ಮಗನಾಗಿ ಜನನವನ್ನು ತಾಳ್ತಾರೆ. ಅವರಿಗೆ ಯೋಗ ಫಲ ಬರಬೇಕಾದ್ರೆ ಅವರಿಗೆ ಇಪ್ಪತ್ತೆರಡನೇ ವರ್ಷದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ಅವರಿಗೆ ಯೋಗ ಫಲ ಸ್ಟಾರ್ಟ್ ಆಗುತ್ತೆ. ಸೂರ್ಯನ ಅನುಗ್ರಹ ಆರಂಭವಾಗುತ್ತೆ. ಅವರ ಸ್ಥಿತಿ ಇವತ್ತ ದೊಡ್ಡ ಮಟ್ಟದ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಹೀರೋಗಳಾಗಿ ಅವರು ಬೆಳೀತಾರೆ. ಅದ್ರ ಜೊತೆಯಲ್ಲಿ ಈಗ ಸಾಡೆ ಸಾತ್ ಬರುತ್ತೆ, ಸಂಕಷ್ಟಗಳನ್ನು ಅನುಭವಿಸ್ತಾರೆ. ಆದರೆ ಈ ಸ್ಥಳದಲ್ಲಿದ್ದಂಥವರು ಯಾವತ್ತೂ ಸಹ ಅವರ ಹೆಸರು ಅಜರಾಮರವಾಗಿರುತ್ತೆ. ಇದೇ ಸ್ಥಿತಿ ಸುದೀಪ್ ಅವ್ರಿಗಿದೆ, ಇದೇ ಯೋಗ ಸುದೀಪ್ ಅವ್ರಿಗಿದೆ. ಇಂತಹ ಯೋಗದಿಂದ ಸುಮಾರು ಜನಗಳಿಗೆ ಸಿಗುತ್ತೆ, ನಿಮಗೆ ಸುಮಾರು ರಾಜಕೀಯ ವ್ಯಕ್ತಿಗಳಿಗೆ ಸಿಗುತ್ತೆ. ನೀವು ರಾಜಕೀಯ ವ್ಯಕ್ತಿಗಳನ್ನು ತೆಗೆದುಕೊಂಡಾಗ ದೊಡ್ಡ ಮಟ್ಟದ ಲಾಭದ ಕೀರ್ತಿಯನ್ನು ನೀವು ಡಿ ಕೆ ಶಿವಕುಮಾರ್ ಜಾತಕ ತುಂಬ ಚೆನ್ನಾಗಿದೆ. ಡಿ ಕೆ ಶಿವಕುಮಾರ್ ಅವ್ರ ಜಾತಕದಲ್ಲಿ ಸೂರ್ಯನ ಅನುಗ್ರಹ ತುಂಬ ಚೆನ್ನಾಗಿದೆ. ಅಪಕೀರ್ತಿಯನ್ನು ತಂದುಕೊಡುವಂಥವ್ರು ಜಾಸ್ತಿ ಇದ್ದಾರೆ, ಅವ್ರಿಗೆ ಕಾಲೆಳೆಯುವಂಥವ್ರು ಜಾಸ್ತಿ ಇದ್ದಾರೆ, ಶತ್ರುಗಳಿಗಂತೂ ಹೆಜ್ಜೆಜ್ಜೆಗೂ ಇದ್ದಾರೆ ಅವ್ರಿಗೆ. ಅವ್ರು ಯಾರು ಅಂತಲೂ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಆದರೆ ಯಾವ್ದಕ್ಕೂ ತಲೆ ಕೆಡ್ತಲ್ಲ, ಅವ್ರ ಕೆಲಸಗಳಿಗೆ ಅವರು ಮಗ್ನರಾಗಿರ್ತಾರೆ. ಇಂತಹ ಜಾತಕವನ್ನು ಎಲ್ಲ ನಾವು ನೋಡ್ತೀವಿ, ಯಾವ ರಾಶಿಯಲ್ಲಿ ನೋಡ್ತೀವಿ, ಯಾವ ಗ್ರಹಗಳು ಚೆನ್ನಾಗಿದ್ರೆ ಬಂದಿರುತ್ತೆ ಅಂದರೆ ಅದು ಸೂರ್ಯನ ಅನುಗ್ರಹದಿಂದ. ಸೂರ್ಯಗ್ರಹ ಸಿಂಹರಾಶಿ ಅಧಿಪತಿಯಾಗಿದ್ದರೂ ಸಹ ಎಲ್ಲ ರಾಶಿಯವರೆಗೂ ಸೂರ್ಯನ ಅವಶ್ಯಕತೆ ಖಂಡಿತವಾಗಿ ಬೇಕು. ಅವನ ಜಾತಕದಲ್ಲಿ ಅವನು ಸೂರ್ಯನ ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತ ಅಂದರೆ ಅವನ ಕೀರ್ತಿ ಉತ್ತಮವಾಗಿರುತ್ತೆ.
ಆದ್ದರಿಂದ ಈ ಸೂರ್ಯಗ್ರಹ ಇದಲ್ಲ, ಅವ್ರನ್ನ ಪ್ರತಿದಿನವೂ ಸಹ ಯಾರು ಅದರಲ್ಲೂ ಸಹ ಸೂರ್ಯನ ದರ್ಶನವನ್ನು ಮಾಡುವಂಥವ್ರು, ನೀವು ಯಾರೇ ವ್ಯಕ್ತಿಗಳು ನೋಡಿ ಸರ್, ಈಗ ನಾನು ಇಷ್ಟು ಜನಗಳ ಹೆಸರು ಹೇಳಿದೆ, ಸುಮಾರು ಹೆಸರುಗಳನ್ನ ಹೇಳಿದೆ. ದ್ರೌಪದಿ ಮುರ್ಮುವಿಂದ ಹಿಡಿದು ದರ್ಶನ್, ಸುದೀಪ್, ಡಿ ಕೆ ಶಿವಕುಮಾರ್, ಸುಮಾರು ಹೆಸರುಗಳನ್ನ ಹೇಳಿದ್ನಲ್ಲ, ಇವರು ಯಾರನ್ನೇ ನೋಡಿ ನೀವು, ಇವರು ಆರು ಗಂಟೆ ಆರೂವರೆ ತನಕ ಅವ್ರು ಮಲ್ಕೊಂಡಿರ್ತಾರೆ ಕೇಳಿಬಿಡಿ ಸರ್, ಯಾವುದೇ ಕಾರಣಕ್ಕೂ ಅವ್ರು ಮಲ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಅವರು ಆಲ್ಮೋಸ್ಟ್ ಆರು ಗಂಟೆ ಸೂರ್ಯ ಹುಟ್ಟೋದಕ್ಕೆ ಹುಟ್ಟುವಂಥ ಸಂದರ್ಭಕ್ಕಿಂತ ಹತ್ತು ನಿಮಿಷ ಮುಂಚೆನೇ ಎದ್ದು ಅವರ ಕೈಂಕರ್ಯಗಳನ್ನು ಅವರು ತೊಡಗಿಸ್ಕೊಂಡ್ಬಿಡ್ತಾರೆ. ಯಾಕೆ ಅಂತಂದರೆ ಆ ಯೋಗದಲ್ಲಿ ಹುಟ್ಟಿಂಥವ್ರಿಗೆ ಆ ಸಮಯ ದಾಟಿದ್ರೆ ಅವ್ರಿಗೆ ನಿದ್ರೆ ಬರೋದಿಲ್ಲ. ಅವ್ರು ಆಲ್ಮೋಸ್ಟ್ ಐದು ಐದುವರೆಗೆ ಎದ್ದು ಬಿಡ್ತಾರೆ. ಅವ್ರಿಗೆ ನಿತ್ಯ ಕೈಂಕರ್ಯಗಳೇನಿರ್ತವೆ, ಜಿಮ್ಗೆ ಹೋಗ್ತಾರೋ, ಒಂದು ವ್ಯಾಯಾಮಕ್ಕೆ ಹೋಗ್ತಾರೋ, ಒಂದು ವಾಕಿಂಗ್ ಮಾಡ್ತಾರೋ, ಅಥವಾ ಇನ್ನೇನೋ ಒಂದು ಆಕ್ಟಿವಿಟೀಸಲ್ಲಿ ಇರ್ತಾರೋ, ಅದರೆಲ್ಲವೂ ಸಹ ಅವರು ಅದಕ್ಕೆ ತೊಡಿಕೊಂಡ್ಬಿಡ್ತಾರೆ ಹೊರತು ಯಾರೂ ಸಹ ಸೋಂಬೇರಿತನವಾಗಿ ಯಾರೂ ಸಹ ಮಲ್ಕೊಳ್ಳೋದಿಲ್ಲ. ಯಾಕೆಂದರೆ ಆ ಗ್ರಹಯ್ಯ, ಆ ಗ್ರಹಗತಿಯ, ಆ ನಕ್ಷತ್ರದ ಯೋಗ ಫಲವೇ ಅದನ್ನು ಉಂಟು ಮಾಡುವಂಥದ್ದು. ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.